ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷಾ ಅಧಿಕಾರಿಗಳಿಗೆ ಒತ್ತಾಯ ಮಾಡುವುದೇನೆಂದರೆ, ಭೋವಿ ಉಪಜಾತಿಗೆ ಸೇರಿದ ಸಮಾನಾರ್ಥಕ ಜಾತಿಗಳಾದ ಕಲ್ಲು ವಡ್ಡರ್, ಮಣ್ಣು ವಡ್ಡರ್ ಮತ್ತು ಭೋವಿ ಜನಾಂಗದ ಜನಸಂಖ್ಯೆಯನ್ನು ಸಮೀಕ್ಷೆಯಲ್ಲಿ ಗಣನೆಗೆ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಪರಿಶಿಷ್ಟ ಜಾತಿಯವರ ಇತಿಹಾಸ ಮತ್ತು ಭಾರತ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿಯವರ ಉದ್ಧಾರಕ್ಕಾಗಿ ಕಲ್ಪಿಸಿದ ಅನುಚ್ಛೇದಗಳ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲದ ಕಾರಣ ನಾಗಮೋಹನ್ ದಾಸ್ ಅವರ ಬದಲಾಗಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಸಂತೋಷ್ ಹೆಗಡೆಯವರನ್ನು ನೇಮಿಸುವುದು ಸೂಕ್ತ ಎಂಬುದು ನಮ್ಮ ಅಭಿಪ್ರಾಯ ಎಂದರು.
ಇದ್ದಾರೆ. ಸೊ ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ಜಡ್ಜ್ ಆಗಿ ಕಾನ್ಸ್ ಲಾನ ಕಾನೂನನ್ನ ಪಾಲನೆ ಮಾಡಬೇಕು. ಆದರೆ ಇಲ್ಲಿ ಜಡ್ಜ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅಂತಂದ್ರೆ, ಕಳೆದ ಬಾರಿ ನಾವು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಮತ್ತೆ ಆ, ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರನೂ ಬರೆದಿದ್ದೆ, ನೀವು ಕನ್ಸಲ್ಟೇಷನ್ ಕಂಪಲ್ಸರಿ ತಗೊಳ್ಳೇಬೇಕು ನ್ಯಾಷನಲ್ ಕಮಿಷನ್ ಫಾರ್ ಶೆಡ್ಯೂಲ್ ಕ್ಯಾಸ್ಟ್ಲಿಂದ ಅಂತಂದ್ರೆ, ಇದುವರೆಗೂ ಅವರು ಕನ್ಸಲ್ಟೇಷನ್ ತಗೊಂತಾ ಇಲ್ಲ National Commission for Schedule Caste. So ಆದ ಕಾರಣ ನನ್ ನಮ್ಮ Doctor Ambedkar Schedule Caste Federation ಕಡೆಯಿಂದ ನಾವು ಒತ್ತಾಯ ಮಾಡೋದೇನಂತ ಅಂತಂದ್ರೆ, ನಾಗಮೋಹನ್ ದಾಸ್ ಅವರು ಬದಲಾಗಿ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಏನಿದಾರಲ್ಲ ಎನ್ ಸಂತೋಷ್ ಹೆಗಡೆ ಅವ್ರನ್ನ ಅವ್ರನ್ನ ಈ ಆಯೋಗಕ್ಕೆ ಅಧ್ಯಕ್ಷ ಮಾಡಿದ್ರೆ ಅವ್ರು ಕನ್ಸಲ್ಟೇಷನ್ ಮಾಡ್ತಾರೆ ಮತ್ತು ಅವರು ಪರಿಶಿಷ್ಟ ಜಾತಿಯವರ ಬಗ್ಗೆ ಆಲ್ರೆಡಿ ಇ ಬಿ ಚಿನ್ನಯ್ಯನ್ ಕೇಸ್ನಲ್ಲಿ ಜಡ್ಜ್ ಇದ್ರು. ಸೊ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ, ಅವರು ಸರಿಯಾದ ಆ, ವ್ಯಕ್ತಿ ಆಗ್ತಾರೆ ಅನ್ನೋದು ನನ್ನ ಭಾವನೆ. ಸೊ ಎರಡನೇದು ಇನ್ನೊಂದು ಏನಂತ ಅಂತಂದ್ರೆ, ಈ ಕೈಪಿಡಿ ಸಮೀಕ್ಷೆ ಏನು ಅನುಬಂಧ ಮಾಡಿದಾರಲ್ಲ ಫಾರ್ಮು, ಮನೆ ಮನೆಗೆ ಬಂದು ಆಯೋಗದ ಅಧಿಕಾರಿಗಳು ಏನು ಡಾಟಾ ಕಲೆಕ್ಟ್ ಮಾಡ್ತಾರಲ್ರಿ, ಇದರಲ್ಲಿ ಪೇಜ್ ನಂಬರ್ ಫಾರ್ಟಿಯಲ್ಲಿ ನಮ್ಮ ಶೆಡ್ಯೂಲ್ಡ್ ಕಾಸ್ಟ್ಗ ರಿಲಿಜನ್ ಕಾಲಮೇ ಕೊಟ್ಟಿಲ್ಲ ಅವರು. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮೊದಲನೇ ಹೋರಾಟ ಆ, ಗುಡಿ ಪ್ರವೇಶ ಮಾಡ್ಬೇಕಂತಾನೆ ಇತ್ತು. ಅದಕ್ಕಾಗಿ ಅವರು ಕಾಲಾರಾಮ್ ಟೆಂಪಲ್ಗೂ ಪ್ರವೇಶ ಮಾಡ್ಲಿಕ್ಕೆ ಪ್ರಯತ್ನ.
ಈ ಸಂದರ್ಭದಲ್ಲಿ ನರಸಿಂಹಲು ಪೋತಗಲ್, ಮಹಂತೇಶ್ ಅಸ್ಕಿಹಾಳ, ಈರಪ್ಪ, ಎ ಸೋಮಶೇಖರ್ ಭಂಡಾರಿ ಇದ್ದರು.